ಅವರು ಗಿಲ್ಲಿ ಬರ್ತಾರೆ ಹಾಗೆ ಅಂತಾನೆ. ಬಿಲ್ಲಿ ಎಲ್ಲರನ್ನೂ ಒಂಥರ ಕಾಮಿಡಿ ಮಾಡಿಬಿಟ್ಟು ಫುಲ್ ಮಾಡಿಬಿಟ್ಟು ಅವನು ಮುಂದೆ ಹೋಗ್ತಾ ಇದ್ದಾನೆ. ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ ಸರ್ ನಿಮಗೆ?
ಯಾರು ಅದರಲ್ಲಿ ಫೈನಲ್ ಒಂದು ಹದಿನೈದು ಇಪ್ಪತ್ತು ದಿವಸ ಇರೋವಾಗ ಹೇಳ್ಬೋದು ಫೈನಲ್ ಬರ್ತಾರೆ. ಇವಾಗ ಇವರು ರಕ್ಷಾ ಬರ್ತಾರೆ, ಇವರು ಅವರು ಗಿಲ್ಲಿ ಬರ್ತಾರೆ ಹಾಗೆ ಅಂತಾನೆ. ಬಿಲ್ಲಿ ಎಲ್ಲರನ್ನೂ ಒಂಥರ ಕಾಮಿಡಿ ಮಾಡಿಬಿಟ್ಟು ಫುಲ್ ಮಾಡಿಬಿಟ್ಟು ಅವನು ಮುಂದೆ ಹೋಗ್ತಾ ಇದ್ದಾನೆ. ಆದರೆ ಅದರಲ್ಲಿ ಗೌಡ ಇದ್ದಾರಲ್ಲ ಕನ್ನಡ ಸಂಘದವರು, ಹಾಂ, ಅವರು ಎತ್ತು ಕೊಟ್ಬಿಟ್ಟು ಎಲ್ಲ ಹಿಂದೆ ಎಲ್ಲ ಮಾತಾಡ್ಕೊಂಡು ಆಮೇಲೆ ಸರಿಗೆ ಸರಿ ಮಾಡ್ಕೊಂತಾರೆ.
ಅಶ್ವಿನಿ ಗೌಡ.
ಇದರಲ್ಲಿ ಒಂದು ಆರೇಳು ಜನ ಇದ್ದಾರೆ, ಅದರಲ್ಲಿ ಯಾರು ಬರ್ತಾರೆ ಅಂತಿಲ್ಲ. ಅವಳು ಮಂಗಳೂರು ಅವಳು ರಕ್ಷ Rakshitha shetty, ಅವಳು ಬರೀ ಡ್ಯಾನ್ಸ್ ಒಂದೇ ಸ್ಟೆಪ್ಪೆ, ಬೇರೆ ಯಾವುದೂ ಇಲ್ಲ.
Rakshitha.
ಡಿಸೈನ್ ಡಿಸೈನಿಂಗ್ ಮಾಡ್ಬೇಕಾ ಮಾಡಬೇಕು, ಅದು ಮಾಡಲ್ಲ. ಮಾತು sudeep ತಾ ಮಾತಾಡ್ಬೇಕಾದ್ರೆ ಒಂಥರ ತಬ್ಬಲ್ ಮಾತಾಡ್ತಾಳೆ, ಬೇರೆಯವ್ರ ತಾವ ಕರೆಕ್ಟಾಗಿ ಮಾತಾಡ್ತಾ ಇರ್ತಾಳೆ. ಅದು ಅಬ್ಸರ್ವ್ ಮಾಡಿದ್ವಿ. ಹಾಂ, ಅದು ಅವಳ ತಾವ ಅಲ್ಲಿ ತಪ್ಪು ಮಾಡ್ತಾ ಇರ್ತಾಳೆ. ಗೆಲ್ಲಕ್ಕೆಲ್ಲ ಗಿಲ್ಲಿ ಇದೆ, Kavya ಇದ್ದಾರೆ, ಇವು ಇವಳಿದ್ದಾಳೆ, ಅವಳು ಅಶ್ವಿನಿ ಇದ್ದಾಳೆ. ಒಂದು ಐದಾರು ಜನ ನಮ್ಮ ಲಿಸ್ಟಲ್ಲಿ ಇದ್ದಾರೆ. ಕಡೆಯಲ್ಲಿ ಯಾರು ಬರ್ತಾರೋ ಹೇಳೋಕ್ಕಾಗಲ್ಲ.
ರಿಯಲ್ ಆಗಿ ಬಿಗ್ ಬಾಸ್ ಆಡ್ತಾ ಇರೋರು ಯಾರಂತೀರ ಮನೆಯಲ್ಲಿ? ಕರೆಕ್ಟ್ ಆಗಿ
ರಿಯಲ್ ಆಗಿ ಆಡ್ತಾ ಇರೋದೊಂದು ಇವತ್ತೊಂದು ಎಪಿಸೋಡ್ ನೋಡ್ದು ಅಂತಂದರೆ ಸುಮಾರು ಒಂದು ಆರು ಏಳು ಜನ ಬಿಟ್ಟರೆ ಇನ್ನು ಮಿಕ್ಕಿರೋರೆಲ್ಲ ಆಡ್ತಾ ಇದ್ದಾರೆ. ಒಂದು ಸುಮಾರು ಒಂದು ಹತ್ತೊಂಬತ್ತು ಜನ ಇರೋದ್ರಲ್ಲಿ ಒಂದು ಹದಿನೈದು ಜನ ಆಡ್ತಾ ಇದ್ದಾರೆ, ಇನ್ನು ಒಂದು ನಾಲ್ಕು ಜನ.
ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ ರಿಷಿ ಅವರು ಗಿಲ್ಲಿ ಅವರಿಗೆ ಹೊಡೆದಿದ್ದಾರೆ. ಅದು ಮ್ಯಾನ್ ಹ್ಯಾಂಡ್ಲಿಂಗ್ ಸರಿ.
ಅದು ಇವತ್ತು ಅದನ್ನು ತಗೊಂತಾರೆ. ಹೊಡೆದಿದ್ದಾರೆ, ಮ್ಯಾನ್ ಹ್ಯಾಂಡಲ್ ಮಾಡಬಾರ್ದಾಗಿತ್ತು, ಅದು ಅವ್ರು ಮಾಡಿದ. ಅವರೆಲ್ಲ ಹೊಟ್ಟೋಗ್ತಾರೆ, ಅವರು ಅವರೆಲ್ಲ ಏನಿರಲ್ಲ.
ಮನೆಯಿಂದ ಆಚೆ ಹಾಕ್ಬೇಕಂತೀರ?
ಒಂದು ನನಗೆ ತಿಳಿದಂಗೆ ಒಂದು ನೈಂಟಿ ನೈನ್ ಪರ್ಸೆಂಟ್ ಗಿಲ್ಲಿ ಗೆಲ್ಬೋದು ಅಂತ ಅವನು. ಯಾಕಂದರೆ ಅವನು ಟಾಕಲ್ ಜಾಸ್ತಿ ಇದೆ.
ಎಸ್.
ಅವನು ಮುಂಚೆ ಇದರಲ್ಲೆಲ್ಲ ಮಾಡ್ತಾ ಇದ್ದ, ಸೀರಿಯಲ್ಲೆಲ್ಲ ಮಾಡಿದ್ದಾನೆ, ಮೋಸ್ಟ್ಲಿ ಗೆಲ್ಬೋದು ಅವನು.
ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ? ಚೆನ್ನಾಗಿ ಆಟ ಆಡಿದ್ರು.
ಚೆನ್ನಾಗಿ ಆಟ ಹಿಂಗೆ ಆ ಥರ ಆಡಲಿ, ಆದರೆ ಎಲ್ಲರನ್ನ ಒಬ್ಬರನ್ನ ಡೈರೆಕ್ಟಾಗಿ ಮಾಡಿಕೊಂಡು ಇಂಡೈರೆಕ್ಟು ಡೈರೆಕ್ಟು ಅಂತ ಇರುತ್ತೆ, ಆ ಥರ ಮಾಡ್ಕೊಂಡು ಹೋಗಲಿ. ಬೇರೆ ಜನಗಳ ಮೇಲೆ ರೋಪ್ಗಳು ಹಾಕೋದು ಮಾಡೋದು ಇದೆಲ್ಲ ಜನಗಳಿಗೆ ಇವಾಗಿನ ಕಾಲದಲ್ಲಿ ಇಡ್ಸಲ್ಲ. ಅವಳನ್ನ ಇವಳನ್ನ ರಕ್ಷಿತನ ಜಾಸ್ತಿ ಇದು ಮಾಡ್ತಾನೆ, ಟಾರ್ಚರ್ ಮಾಡ್ತಾ ಇರ್ತಾನೆ. ಸ್ವಲ್ಪ ಆದಷ್ಟು ನಾರ್ಮಲ್ಲಿ ನೋಡಲಿ, ಯಾಕೆಂದರೆ ಎಲ್ಲ ಫ್ಯಾಮಿಲಿಗಳು ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಇದು.
sudeep ಸರ್ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
sudeep ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ, sudeep ಗುಡ್ ಅಂತ ಹೇಳ್ತೀವಿ. ಭಾರಿ ಚೆನ್ನಾಗಿ ಬರ್ತಾ ಇದೆ ಬಿಗ್ ಬಾಸ್ ಹನ್ನೆರಡನೇ ಇದು ಚೆನ್ನಾಗಿ ಬರ್ತಾ ಇದೆ. ಹಿಂಗೆ ನಡ್ಸ್ಕೊಂಡು ಹೋಗ್ಲಿ ಅಂತೇಳಿ ಇದು నువ్వేమని చెప్తా చెప్పు. sudeep ಅವರಿಗೆ ಭಾರಿ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ. ಹನ್ನೆರಡನೇ ಸೀಸನ್ ಇದು ಭಾರಿ ಚೆನ್ನಾಗಿದೆ. ನಾವು ಮಲ್ಲೇಶ್ವರದಲ್ಲಿ ಇರೋದರ ರುಕ್ಮಿಣಿ ರಾಧಾಕೃಷ್ಣ ಅಂತ ಧನ್ಯವಾದಗಳು, ಭಾರಿ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದೀರಾ sudeep.
ಹಿಂಗೆ ಅವರೇ ಮಾಡಿಸ್ಕೊಡ್ತಾ ಇರಲಿ ಯಾವಾಗ್ಲೂ. ಚೆನ್ನಾಗಿ ಚೆನ್ನಾಗಿ ಮಾಡಿಸ್ಕೊಡ್ತಾ ಇದ್ದಾರೆ sudeep ಸರ್.
ನೆಕ್ಸ್ಟ್ ವರ್ ಕ್ಲಾಸ್ ಯಾರಿಗೆ ತಗೋಬೇಕು Sudeep sir?
Sudeep next ಅವಳು ಹೊಡೆದಿರೋದ್ರಿಂದ ಗಿಲ್ಲಿಗೆ ಅವಳು ಮ್ಯಾನ್ ಹ್ಯಾಂಡ್ಲ್ ಮಾಡಬಾರ್ದು. ಮ್ಯಾನ್ ಹ್ಯಾಂಡ್ಲ್ ಮಾಡಿ ಓದುವ ಸೀರಿಯಲ್ ಲಾಯರ್ ಇವನು ಹೊಟ್ಟೋದ್ರು ಅಲ್ವಾ, ಆ ಥರ ಮ್ಯಾನ್ ಹ್ಯಾಂಡ್ಲ್ ಯಾರು ಮಾಡಬಾರ್ದು. ಎಷ್ಟೇ ಹತ್ತತ್ರ ಬರಲಿ, ಹತ್ತತ್ರ ಬಂದು ಒಂಥರ ಎಮೋಷನ್ ತೋರಿಸ್ಲಿ, ಈ ಥರ ಹೊಡಿಬಾರ್ದು, ಮ್ಯಾನ್ ಹ್ಯಾಂಡ್ಲ್ ಮಾಡಬಾರ್ದು. ಇವರೊಬ್ಬರು ಮಾಡ್ತಂದ್ರೆ ಇನ್ನೆಲ್ಲ ಶುರು ಮಾಡ್ತಾರೆ. ಅದಕ್ಕೆ ಇದನ್ನು sudeep ಅವರು ಇಮಿಡಿಯೇಟ್ಲಾಗಿ ಇದನ್ನು ಆ್ಯಕ್ಷನ್ ತೊಗೊಂಡು ಅವ್ರನ್ನ ನೆಕ್ಸ್ಟ್ ಡ್ರಾಪ್ ಮಾಡಬೇಕು ಅವ್ರು. ಓಕೆ.